ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಸಂಕ್ರಾಂತಿ ಹತ್ರ ಬರ್ತಾ ಇದೆ, ಎಳ್ಳು ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಸಿಂಪಲಾಗಂತ ಹೇಳ್ತಾಯಿದ್ದೀನಿ. ಏನೇನು ಬೇಕಂತ ಹೇಳ್ತೀನಿ. ಶೇಂಗಾ ಬೀಜ ತಗೊಂಡಿದ್ದೀನಿ. ನಿಮ್ಗೆ ಅನುಕೂಲಕ್ಕೆ ಆಗೋಷ್ಟು ಎಷ್ಟು ಬೇಕಾದರೂ ತಗೋಬೋದು. ಒಣಕೊಬ್ಬರಿ ಹೆಚ್ಚಿಟ್ಕೊಂಡಿರೋದು, ಬೆಲ್ಲನೂ ಹೆಚ್ಚಿಟ್ಕೊಂಡಿರೋದು, ಇವು ಜೀರಿಗೆ ಪೆಪ್ಪರ್ಮೆಂಟು ಒಂದು ಬಟ್ಲು, ಇವು ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದು ಬಟ್ಲು ಕಡಲೆ ತಗೊಂಡಿದ್ದೀನಿ. ಇವನ್ನ ಉಪಯೋಗಿಸ್ಬಿಟ್ಟು ಸಿಂಪಲಾಗಿ ಎಳ್ಳು ಮಾಡೋದು ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಶೇಂಗಾ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಎಳ್ಳಷ್ಟೇ ಹುರಿತಾಯಿದ್ದೀನಿ. ಎಳ್ಳು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ಕೋಬೋದು. ನೀಟಾಗಿ ಹುರ್ಕೊಂಡು ಚೆನ್ನಾಗಿ ಹುರಿದ್ರೆ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿರ್ತವೆ ಎಳ್ಳು. ಏನೆಲ್ಲ ಹೆಚ್ಚು ಇಟ್ಕೊಂಡಿದ್ರೂ ಒಂದು ಹಾಫ್ ಆನ್ ಅವರೂ ಬೇಕಾಗಲ್ಲ ಮಾಡ್ಕೊಳ್ಳೋದಕ್ಕೆ. ಒಂದ್ಸಲ ಸಾಕಷ್ಟು ಹುರಿದಿರೋದಾಗಿದೆ. ತೀರಾ ಜಾಸ್ತಿ ಹುರಿಬಾರ್ದು. ತೆಗಿತಾ ಇದ್ದೀನಿ. ಸ್ವಲ್ಪ ಕಡಲೆ ಬಿಸಿ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಕೊಬ್ಬರಿನೇ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ, ಇದರಲ್ಲೇ ಹಾಕ್ತಾಯಿದ್ದೀನಿ ಕಡಲೆ ಒಳಗೆ.
ಸಾಕಿಷ್ಟು ಹುರಿದಿರೋದು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಹಂಚಿನಲ್ಲೇ ಬಿಡ್ತೀನಿ, ಸ್ವಲ್ಪ ಬಿಸಿ ಆಗುತ್ತೆ. ಆಮೇಲೆ ಎಲ್ಲ ಹುರಿದಿರೋದೆಲ್ಲ ಆಗಿದೆ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ತಣ್ಣಗಾಗಿದೆ ಇವಾಗ. ಶೇಂಗಾ ಹಾಕ್ತಾಯಿದ್ದೀನಿ. ಹುರಿದಿರೋದು ಕಡಲೆನೂ ಕೊಬ್ಬರಿ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ತಾಯಿದ್ದೀನಿ. ಜೀರಿಗೆ ಪೆಪರ್ಮೆಂಟ್ ಹಾಕ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ಸಂಕ್ರಾಂತಿ ಎಳ್ಳು ರೆಡಿಯಾಗಿದೆ. ನಾನು ಮಾಡಿರೋ ಈ ಎಳ್ಳು ನಿಮ್ಗೆ ಇಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.